ಚನ್ನಪಟ್ಟಣ ವಿಧಾನಸಭೆಯಲ್ಲಿ ಗೆಲುವು ಸಾಧಿಸಿದ್ದಕ್ಕಾಗಿ ಇವತ್ತು ಕಾಂಗ್ರೆಸ್ನಿಂದ ಕೃತಜ್ಞತಾ ಸಭೆ ಆಯೋಜಿಸಲಾಗಿದೆ. ಶಾಸಕ ಸಿಪಿ ಯೋಗೇಶ್ವರ್ರಿಂದ ಕೃತಜ್ಞತಾ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಉಪಸ್ಥಿತರಿರಲಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಚನ್ನಪಟ್ಟಣದ ಸಾತನೂರ ರಸ್ತೆ ಬಳಿ ಬೃಹತ್ ಸಮಾವೇಶ ಆಯೋಜಿಸಲಾಗಿದ್ದು, ಹದಿನೈದು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಸೇರುವ ನಿರೀಕ್ಷೆ ಇದೆ. ಪ್ರಯಾಗ್ರಾಜ್ನ ಕಾಲ್ತುಳಿತದಲ್ಲಿ ಪಾರಾಗಿದ್ದ ಕನ್ನಡಿಗರು ಬೆಳಗಾವಿಗೆ ವಾಪಸ್ಸಾಗಿದ್ದಾರೆ. ಎರಡು ಬಸ್ಗಳಲ್ಲಿ ರವಿವಾರದಂದು ಪ್ರಯಾಗ್ರಾಜ್ಗೆ ತೆರಳಿದ್ರು. ಇದೇ ಗುಂಪಿನಲ್ಲಿ ಮೃತ ಜ್ಯೋತಿ ಹತ್ತಾರವಾಟ, ಮೇಘ, ಅರುಣ್ ಕೋರ್ಪಡೆ, ಮಹಾದೇವಿ ಬಾವನೂರ ಹೋಗಿದ್ದರು. ಆದರೆ ಮೊನ್ನೆ ನಡೆದ ಕಾಲ್ತುಳಿತದಲ್ಲಿ ನಾಲ್ವರು ಮೃತಪಟ್ಟಿದ್ರು. ನಿನ್ನೆ ಐವತ್ತೆರಡು ಜನ ಬೆಳಗಾವಿಗೆ ವಾಪಸ್ಸಾಗಿದ್ದಾರೆ. ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ನಕ್ಸಲ್ ರವೀಂದ್ರ ಶರಣಾಗಿದ್ದಾರೆ. ಕಳೆದ ಹದಿನೆಂಟು ವರ್ಷಗಳಿಂದ ಭೂಗತನಾಗಿದ್ದ ರವೀಂದ್ರ ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಆಮ್ಟೆ ಮತ್ತು ಡಿಸಿ ಮೀನಾ ನಾಗರಾಜ್ ಸಮ್ಮುಖದಲ್ಲಿ ಮುಖ್ಯವಾಹಿನಿಗೆ ಮರಳಿದ್ದಾನೆ. ರಾಜ್ಯದಲ್ಲಿ ರವೀಂದ್ರ ವಿರುದ್ಧ ಹದಿನೇಳು ಪ್ರಕರಣಗಳು ಮತ್ತು ಕೇರಳದಲ್ಲಿ ಒಂಬತ್ತು ಪ್ರಕರಣಗಳಿವೆ. ಎ ಕೆಟಗರಿ ಅಡಿಯಲ್ಲಿ ಪ್ಯಾಕೇಜ್ ಘೋಷಿಸಲಾಗಿದೆ. ಶರಣಾಗತಿಯಾಗಿದ್ದ ರವೀಂದ್ರಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಿ ಶೃಂಗೇರಿ ಜೆಎಂಎಫ್ಸಿ ಕೋರ್ಟ್ ಆದೇಶಿಸಿದೆ. ಉಡುಪಿ ಮೂಲದ ಮತ್ತೋರ್ವ ನಕ್ಸಲ್ ಮಹಿಳೆ ಇವತ್ತು ಉಡುಪಿ ಅಥವಾ ಚಿಕ್ಕಮಗಳೂರಿನಲ್ಲಿ ಶರಣಾಗುವ ಸಾಧ್ಯತೆ ಇದೆ. ಆಂಧ್ರದಲ್ಲಿ ಸಕ್ರಿಯಳಾಗಿದ್ದ ನಕ್ಸಲ್ ಮಹಿಳೆ ಲಕ್ಷ್ಮೀ ತೊಂಬಟ್ಟು ಶರಣಾಗಲಿದ್ದಾರೆ ಎನ್ನಲಾಗಿದೆ. ಉಡುಪಿಯ ಅಮಾವಾಸ್ಯೆ ಬೈಲು ಸಮೀಪದ ತೊಂಬಟ್ಟು ಗ್ರಾಮದ ನಿವಾಸಿಯಾಗಿರುವ ಲಕ್ಷ್ಮಿ ಎರಡ್ ಸಾವಿರದ ಆರರ ಮಾರ್ಚ್ ಆರರಿಂದ ಕಣ್ಮರೆಯಾಗಿದ್ದಾಳೆ. ಮಾಜಿ ನಕ್ಸಲ್ ಸಂಜೀವ್ ಜೊತೆ ವಿವಾಹವಾಗಿದ್ದಳು. ಇದೀಗ ಮೂರು ಪ್ರಕರಣಗಳ ಈಕೆ ವಿರುದ್ಧ ದಾಖಲಾಗಿದ್ದು, ಇದೀಗ ಶರಣಾಗತಿಗೆ ಒಪ್ಪಿದ್ದಾಳೆ ಎನ್ನಲಾಗಿದೆ. ಕೊಲೆ ಆರೋಪಿ ದರ್ಶನ್ ಎರಡು ಸಿನಿಮಾಗಳ ಅಡ್ವಾನ್ಸ್ ವಾಪಸ್ ಮಾಡಿದ್ದಾರೆ ಎನ್ನಲಾಗಿದೆ. ಈ ಹಿಂದೆ ಸೂರಪ್ಪ ಬಾಬು ನಿರ್ಮಾಣದ ಸಿನಿಮಾಗೆ ಕಮಿಟ್ ಆಗಿದ್ದ ದರ್ಶನ್ ಇದೀಗ ಕ್ಯಾನ್ಸಲ್ ಮಾಡಿಕೊಂಡಿದ್ದಾರಂತೆ. ಹೀಗಾಗಿ ಅಡ್ವಾನ್ಸ್ ವಾಪಸ್ ಮಾಡಿದ್ದಾರಂತೆ. ಇನ್ನು ಕೆವಿಎನ್ ಹಾಗೂ ನಿರ್ದೇಶಕ ಜೋಗಿ ಪ್ರೇಮ್ ಜೊತೆ ಸಿನಿಮಾ ಮಾಡೋದಾಗಿ ಅನೌನ್ಸ್ ಮಾಡಲಾಗಿತ್ತು. ಆದ್ರೀಗ ಈ ಅಡ್ವಾನ್ಸ್ ಹಣವನ್ನು ವಾಪಸ್ ಮಾಡಲಾಗಿದೆಯಂತೆ. ಬೆಂಗಳೂರಿನ ಮಲ್ಲೇಶ್ವರಂನ ಮಂತ್ರಿ ಮಾಲ್ನಲ್ಲಿ ರೇಡಿಯೋ ಸಿಟಿ ಸೂಪರ್ ಸಿಂಗ್ ಹದಿನಾರನೇ ಆವೃತ್ತಿಯ ಫೈನಲ್ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರಾವಳಿ ಚಿತ್ರತಂಡ, ಮನದ ಕಡಲು ಸಿನಿಮಾ ತಂಡ ಮತ್ತು ನೋಡಿದವರು ಏನಂತಾರೆ ಚಿತ್ರತಂಡ ಹಾಗೂ ಗಾಯಕಿ ಸಂಯೋಜಕಿ ನಟಿ ಸಂಗೀತಾ ರಾಜೀವ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಸೂಪರ್ ಸಿಂಗ್ ಹದಿನಾರನೇ ಆವೃತ್ತಿಯ ನಮಿತಾ ಶಾಸ್ತ್ರಿಯವರು ವಿಜೇತರಾಗಿದ್ದಾರೆ. ಐವತ್ತು ಸಾವಿರ ಹಣವನ್ನ ಬಹುಮಾನವಾಗಿ ನೀಡಲಾಯಿತು.